ಅಲ್ಲ, ಅವಸರ ಅವಸರ್ಲಿ ಎಲ್ಲಿ ಹೊಂಟ್ರಿ ಇವ್ರು? ಎಲ್ಲರೂ ಹೊರಗೆ ಹೊಂಟ್ರೆ ಹೇಳಿ ಹೋಗಿದ್ರಿ. ಎಲ್ಲೇ ಹೊಂಟಿರಬಹುದು? ಏನ ಕಿತಿಬಿ ಕೆಲಸ ಮಾಡಾಕತ್ತ ನೀವ? ಬರ್ಲಿ ಮನೆಗೆ ಇವತ್ತು, ಬರ್ಲಿ ಬರ್ಲಿ ಇವತ್ತು. ಲಲಲಲಲಲಲ. ಇನ್ನು ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯ? ವಾರದಾಗ ಮೂರು ಸತಿ ಬಂದ ಹೋಗವ. ಏ ರಕ್ಷಿತಾ, ಬಾ ಇಲ್ಲೇ. ಏನ್ ಬೇವ, ನನ್ನ ಸ್ವಲ್ಪ ಕೆಲಸ ಐತಿ, ಹೊರಗೆ ಹೊಂಟಿದ್ ನೀನು. ಯಾಕ, ಅಂತ ಪರಿ ಕೆಲಸ ಏನೈತಿ? ಯಾಕ, ಎಲ್ಲ ನಿಂಗೆ ಹೇಳಿ ಹೋಗ್ಬೇಕನೆ? ಎಲ್ಲ ನಿನಗೆ ಹೇಳಿ ಹೋಗ್ಬೇಕಂತೀಯಲ್ಲೇ, ನಾನು ನಿಮ್ಮವ್ವ, ಖಬರ್ ಐತನ ಒಂದು ಈಟ್ರ ನಿನಗೆ? ಅವಾಗ ಏನಾರ ನಾ ಅತ್ತಿ ಮನೆಗೆ ರಾಜು ಮಾಮ ನೋಡಕ್ ಹೊಂಟೇನ ಅಂತ ಗೊತ್ತಾತಂದ್ರೆ ಏನಿಲ್ಲ, ನನ್ನ ಕೈಕಾಲು ಮುರಿದು ಕುಂದ್ರಸ್ತಾಳಕಿ, ಗೆಳತಿ ಮನೆಗೆ ಹೊಂಟೇನ ಅಂತ ಹೇಳ್ತಾನೆ. ಏನದ ಮಿನ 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 ಅಂತ ಮಾತಾಡಕತ್ತಿ? ಏನಿಲ್ಲವ್ವ, ನಿನ್ ಮುಂದೆ ಸುಳ್ಳು ಹೇಳ್ತೀನಿ. ನಾ ಮೊನ್ನೆ ಒಂದೆರಡು ದಿನ ಕಾಲೇಜಿಗೆ ಹೋಗಿದ್ದಿಲ್ಲಲ್ಲ, ಅದು ನೋಟ್ಸ್ ನನ್ನ ಕಡೆ ಇಲ್ಲ, ಅದಕ್ಕೆ ಇಲ್ಲೇ ಈಕೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತೇನೆ. ನೋಡ್ ನೋಡ, ನಿಮ್ಮಪ್ಪನ ಎಲ್ಲೇ ಬರ್ರನೆ ಯಾವ್ದೋ ಒಂದು ಫೋನ್ ಬಂತು, ಬೆಸ್ಸನ ಹೋದ ಹೇಳಾರ್ದಂಗ. ನೀನು ಹಾಡಾಡ್ಕೊಂತ ಹೊಂಟಿ. ಮತ್ತು ನೋಡ, ಏನಾರ ನನಗೆ ಗೊತ್ತಿರ್ಲಾರ್ದಂಗೆ ಏನ್ರ ನಡ್ಸಿರೇನ ತಂದೆ ಮಗಳು ಎಲ್ಲಾರ? ಮತ್ತೆ ನಿಮ್ಮ ಅತ್ತಿಗಿತ್ತಿ ಮನೆಗೆ ಹೊಂಟ್ರೇನ? ಏ ಇಲ್ಲಿ ಬೇ, ನಾವ್ಯಾಕೆ ಹೋಗುಣ? ಹ್ಞೂ, ಅದ ಅಂತೇನೆ, ಇಷ್ಟಾರ ಹೆದರಿಕೆ ಇರ್ಲಿ ಇಬ್ರಿಗೂ.
ನನಗೆ ಬಾ ಅಂತಂದು ಇನ್ನೂ ಶೇಖರ ಬಂದೇ ಇಲ್ಲಲ್ಲ. ಬರ್ತಾನಂತಡಿ, ಕುಂದ್ರು ಇಲ್ಲಿ. ಅಯ್ಯಯ್ಯೋ ಪಾಪ, ಮಾವ ಬಂದಬಿಟ್ಟ ನೋಡು. ದೌಡ ಬಂದ ಏನು ನೋಡನ್ ತಡಿ ಕೇವನ್. ಮಾವ, ಏನಪ್ಪ ಭಾಳ ದಿನದ ಮ್ಯಾಗ ಮಾವನ್ ನೆನೆಸ್ಕೊಂಡು ಬಾ ಅಂತ ಫೋನ್ ಹಚ್ಚಿದ್ದಿ. ನೋಡ್ಪ, ಅತ್ತಿ ಜಗಳ ಮಾಡ್ತಾ ಮನೆಗೆ ಬಂದ್ರೆ ದೊಡ್ಡ ಜಗಳನಾಗೈತೆ ಹಿಂದೆ ನಮ್ಗೆ. ನಿಮ್ಮ ಮನೆಗೆ ಬರುವಂಗಿಲ್ಲ, ಎಲ್ಲರ ಗುಡಿ ಅಂತ ಭೇಟಿ ಆಗ್ಬೇಕಂದ್ರೆ ಯಾರು ಊರನಾರು ಭೇಟಿ ಆತಾರ ಹೇಳೇ ಬಿಡ್ತಾರೆ. ಇನ್ನು ಹೊಲವರಿ ಕಡೆ ಅಂದ್ರೆ ಯಾರು ಬರಂಗಿಲ್ಲ, ಅದಕ್ಕೆ ಹೊಲದ ಕಡೆ ಬಾ ಅಂತಂದೆ. ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು ನಿನ್ನ ಕಡೆ ಮಾವ. ಏನಪ್ಪ, ಏನಾರ ಸಿಹಿ ಸುದ್ದಿ ಐತನ? ಅದ್ರ ಬಗ್ಗೆ ಯಾಕೆ ಐತಿ ಬಿಡಪ್ಪ, ಸಿಹಿ ಸುದ್ದಿ ಇದ್ರೆ ನಿನಗೆ ಹೇಳಂಗಿಲ್ಲ ನಾನು. ಅದು ಅಲ್ಲ, ರಾಜೀವಂದು ಮದ್ವೆ ವಿಷಯ ಮಾತಾಡಕ್ಕೆ ಕರೆದೆ. ರಾಜೀವಂದು ಮದ್ವೆ ವಿಷಯ ಮಾತಾಡಕ್ಕೆ ನನ್ನ ಅಂತೇಕ ಗೊತ್ತಾಗಲಿಲ್ಲ. ಅಲ್ ಮಾವ, ಈಗ ಅವಾಗ ಅತ್ತಿನ ನೋಡಿದ್ರ ನೀವು ಕಳ್ಳಿಂದ ಏನು ತಗೋಬಾರ್ದು ಅಂತ ಒಮ್ಮೆ ಅಂತಾಳ. ನಿನ್ನ ಮುಖ ನೋಡಿದ್ರೆ ಏನು ನಮ್ಮ ತಮ್ಮನ ಮಗಳನ್ನ ರಾಜೀವ್ಗೆ ತೊಗೊಂಡ್ರೆ ಹೆಂಗೆ ಅಂತಂದು ನಿನ್ನೆ ಮಾತಾಡಿದ್ರು ಸರಸ್ವತಿ ಅವ್ವ. ಅದಕ್ಕೆ ಮತ್ತು ನಿನ್ನ ಮನಸ್ಸಿನಾಗ ಏನೈತಿ ಕೇಳಿ ಮುಂದೆ ವರದ್ರಾತಂತೇಳಿ. ಹೆಂಗೂ ಈಗ ಮತ್ತು ರಾಜೀವ ಕಾಲೇಜ ಮುಗ್ಸ್ಯಾನ, ಮುಂದೆ ದೊಡ್ಡ ನೌಕರಿನ ಹತ್ತೋದೈತಿ. ಅವ ಕುಂತಲ್ಲೇನೋ ಈಗ ಮಾಡಾಕತ್ತಾನ ಮನ್ಯಾಗ, ಅದೇನೋ ವರ್ಕ್ ಫ್ರಮ್ ಹೋಮ್ ಅಂತಂತ ಅದು ಮಾಡಾತನ. ನೋಡ್ರಿ, ವಿಚಾರ ಮಾಡ್ತೀರೇನು? ಅವ್ವ, ಎಂಥ ಒಳ್ಳೆ ಸುದ್ದಿ ಹೇಳಿದೋ ಮಾರಾಯ ನೀನು ಶೇಖರ, ಎಂಥ ಒಳ್ಳೆ ಸುದ್ದಿ ಹೇಳಿದಿ ನೀನು. ಇಲ್ಲೇ ನಿನಗೆ ಬಾಯಾಗ ಸಕ್ರೆ ಹಾಕ್ಬೇಕನ್ಸಾತೈತೆ ನಂಗೆ, ಅಷ್ಟು ಒಳ್ಳೆ ಸುದ್ದಿ ಹೇಳಿ ನಂಗೆ ಭಾಳ ಭಾಳ ಅಂದ್ರೆ ಮನ್ಸಿಗೆ ಭಾಳ ಖುಷಿ ಆಗತೈತು. ನನ್ನ ಮನ್ಸಿನಾಗ ಇತ್ತು, ನೀವು ಎಲ್ಲಾರ ಕೇಳಿದ್ರೆ ಮನ್ಸಿಗೆ ಬೇಜಾರು ಮಾಡ್ಕೋದಿರ ಅಂತ ನಾನು ಕೇಳಕ್ಕೆ ಹೋಗಿದ್ದಿಲ್ಲ ಶೇಖರ. ಹೌದಾ ಮಾವ? ಅಯ್ಯೋ, ನಿನಗೂ ಇದ ಮನಸ್ಸಿನಾಗ ಐತಿ, ನಮಗೂ ಇದೈತಿ. ಭಾಳ ಭಾಳ ಖುಷಿ ಆತ್ಪ. ಹೋಗಿ ಹೇಳಿದ್ನಂದ್ರೆ ಭಾಳ ಖುಷಿ ಪಡ್ತಾಳಕಿ. ಮತ್ತು ಈಗ ಅತ್ತಿನ ಒಪ್ಸೋದು ಹೆಂಗಂತ.
ಅಯ್ಯೋ, ನಿಮ್ಮ ಅತ್ತಿ ಫೋನ್, ತಡಿಯೋಪ್ಪ ಮಾತಾಡ್ತೀನಿ.
ಹಲೋ, ಹ್ಞೂ, ಎಲ್ಲಿದ್ದೀರಿ? ಹಾಂ.
ಏ ಏ, ಇಲ್ಲ, ಇಲ್ಲೇ ಗೌಡ್ರು ಏನ ಇದ್ರದ್ದು ಜಾತ್ರೆದೇನ ಪಟ್ಟಿದ ಬಗ್ಗೆ ಮಾತಾಡಕ್ಕೆ ಕರೆದಿದ್ರು, ಅಲ್ಲಿ ಬಂದಿದ್ನ್ಯಾಳ.
ನೋಡ್ರಿ ಮತ್ತೆ, ಎಲ್ಲ ನಿಮ್ಮ ಅಕ್ಕನ ಬೆಟ್ಟಕ್ಕೆ ಹೋಗಿ ಅಂತಂದು ಹಚ್ಚಿನ ನಾನು. ಹೋಗಿ ತಕ್ಕದ್ದೆಲ್ಲ ಸೀದಾ ಮನೆಗೆ ಬರ್ಬೇಕು.
ಆಯ್ತು ಯವ್ವ, ಮಾರೈತಿ ಇಡು, ಬರ್ತೇನೆ, ಎಲ್ಲಿ ಹೋಗುದಿಲ್ಲ. ಅತ್ತಿ ನಮ್ಮವ್ವ ನನಗೆ ಶನಿ ಇದ್ದಂಗೆ ನಿಮ್ಮ ಅತ್ತಿ ಬೆನ್ನ ಹತ್ತಿದ ಬೇತಾಳ ನೋಡು. ಆಕೆ ಹೇಳಿ ಬರಲಿಲ್ಲ ಅಂದ್ರೂ ಹೆಂಗೆ ಚೌಕಾಶಿ ಮಾಡಿ ಅವಡಕ್ಕೆ ಇಲ್ಲೇ ಹೊಕ್ಕೀನಿ ನಾನು, ಹಿಂಗೆ ಇಲ್ಲ ಅಂಥೇಳಿ. ಅದಕ್ಕೆ ನನಗೆ ಬರಾಕ ಹೆದರಿಕೆ ಆಗ್ಬಿಡ್ತೈತಿ. ಆತು ತಗೋ, ಹಂಗಾರ ವಿಚಾರ ಮಾಡೋಣ ತಗೋ. ಹಾಂ, ರಕ್ಷಿತಾನು ಕೇಳ್ಬೇಕಲ್ಲ ಮತ್ತು. ಆಯ್ತು ಆಯ್ತು ಮಾವ, ಮಾತಾಡ್ರಿ. ಮದುವೆ ವಿಷಯದಾಗ ಯಾರೂ ಈಗ ಗಂಡು ಹೆಣ್ಣಿಂದ ನಿರ್ಧಾರ ಇಲ್ದ ಹಂಗಾರೆ ನಾವು ಮುಂದುವರಕ್ಕಾಗಂಗಿಲ್ಲ. ನೋಡೋಣ ತಗೋ. ಆಯಿತು, ಬರ್ಲೇನು ಹಂಗಾರೆ? ಹ್ಞೂ, ಆಯ್ತಪ್ಪ, ನಾನು ಹೊಕ್ಕೀನಿ.